ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದ ಒಂದು ಮೆಡಿಕಲ್ ಶಾಪ್ ನಲ್ಲಿ ಮೆಡಿಸಿನ್ಸ್ ಮೇಲೆ 80% ವರೆಗೂ ಡಿಸ್ಕೌಂಟ್ ಕೊಡ್ತಿದ್ದಾರೆ. ಅದು ಎಲ್ಲಿ ಅಂತ ಗೊತ್ತಾಗ್ಬೇಕಾ? ಹಾಗಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ ಹಾಗೂ KA-07 page ಗೆ ತಪ್ಪದೆ ಫಾಲೋ ಮಾಡಿ ಸ್ನೇಹಿತರೆ. ಯಾರಿಗೆಲ್ಲ BP, sugar ಹಾಗೂ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ದು ಪ್ರತಿ ತಿಂಗಳು ಟ್ಯಾಬ್ಲೆಟ್ಸ್ ಗೆ ಅಂತಾನೆ ತುಂಬಾ ಹಣ ಖರ್ಚು ಮಾಡ್ತಾ ಇರೋರು ದಯವಿಟ್ಟು ಈ ವಿಡಿಯೋನ ಸೇವ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ, ತುಂಬಾ ಜನಕ್ಕೆ ಉಪಯೋಗ ಆಗಬಹುದು. ನಮ್ಮ ಕೋಲಾರದ ETCM hospital circle ಹತ್ತಿರ ಡೊಮಿನೋಸ್ ಪಿಜ್ಜಾ ಶಾಪ್ ಬಳಿ ಒಂದು ಮೆಡಿಕಲ್ ಶಾಪ್ ಇದೆ. ಅದರ ಹೆಸರು Generic Aadhar ಅಂತ. ಬೇರೆ ಮೆಡಿಕಲ್ ಶಾಪ್ಸ್ ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸಿಗುವಂತಹ ಮೆಡಿಸಿನ್ಸ್ ಬೆಲೆ ತುಂಬಾ ಕಡಿಮೆ ಇರುತ್ತೆ. ಅಂದ್ರೆ MRP ಮೇಲೆ 80% ವರೆಗೂ ಡಿಸ್ಕೌಂಟ್ ಕೊಡ್ತಿದ್ದಾರೆ. ರತನ್ ಟಾಟಾ ಅವರಿಗೆ Generic Aadhar ನ ಕಾನ್ಸೆಪ್ಟ್ ಇಷ್ಟ ಆಗಿ ಇದರಲ್ಲಿ ಫಂಡಿಂಗ್ ಸಹ ಮಾಡಿದ್ದಾರೆ. ಸೊ ರತನ್ ಟಾಟಾ ಅವರು ಇಷ್ಟಪಟ್ಟಿದ್ದಾರೆ ಅಂದ್ರೆ ಈ ಮೆಡಿಸಿನ್ ಕ್ವಾಲಿಟಿ ಹೇಗಿರುತ್ತೆ ಅಂತ ನಮ್ಗೆಲ್ಲ ಗೊತ್ತಾಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಂದ ನೇರವಾಗಿ Generic Aadhar ಬ್ರಾಂಚ್ ಗಳಿಗೆ ಮೆಡಿಸಿನ್ ಬರೋದ್ರಿಂದ ಇಷ್ಟು ಕಡಿಮೆ ಬೆಲೆಗೆ ಮಾತ್ರೆಗಳು ಹಾಗೂ ಜೆನೆರಿಕ್ ಪ್ರಾಡಕ್ಟ್ ಸಿಗುತ್ತವೆ ಎಂಬುದು ಇವರ ಮಾತು. ಅದು ನಿಜನೇ ಅಲ್ವಾ ಸ್ನೇಹಿತರೆ? ಬೇರೆ ಮೆಡಿಸಿನ್ಸ್ ರೀತಿ ಇವರದ್ದು ಎಲ್ಲೂ ಅಡ್ವರ್ಟೈಸ್ಮೆಂಟ್ಸ್ ಇರಲ್ಲ. ಸೊ ಆಬ್ವಿಯಸ್ಲಿ ಪ್ರೈಸ್ ಕಡಿಮೆ ಇದ್ದೇ ಇರುತ್ತೆ. ಕ್ವಾಲಿಟಿ, ಕ್ವಾಂಟಿಟಿ ಹಾಗೂ ರಿಸಲ್ಟ್ ಸೇಮ್ ಇದ್ದು ಕಡಿಮೆ ಬೆಲೆಗೆ ಮಾತ್ರೆಗಳು ಸಿಗ್ತಾ ಇದೆ ಅಂದ್ರೆ ಅದು ಒಳ್ಳೇದೇ ಅಲ್ವಾ? ನೀವು ಒಮ್ಮೆ Generic Aadhaar ಮೆಡಿಕಲ್ ಶಾಪ್ಗೆ ಭೇಟಿ ನೀಡಿ. ಈ ವಿಡಿಯೋ ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ, ಎಲ್ಲರಿಗೂ ಮಾಹಿತಿ ತಲುಪಲಿ. ಧನ್ಯವಾದಗಳು.
ಸರ್ ನಮಸ್ಕಾರ, ನಮ್ಮ ಹೆಸರು ಧನಂಜಯ್ ಅಂತ. ಸರ್, ನಾವು ಈ ಜೆನರಿಕ್ ಮೆಡಿಸಿನ್ ಶಾಪ್ ಓಪನ್ ಮಾಡಿ ಆಲ್ಮೋಸ್ಟ್ 2.5 ಇಯರ್ ಆಯಿತು. ಸೊ ಇದು ಬಂದ್ಬಿಟ್ಟು Generic Aadhar ಅಂತ. Generic Aadhar ಅಂದರೆ ಇವಾಗ ಜನೌಷಧಿಯಲ್ಲಿ ಯಾವ ರೀತಿ ಕಡಿಮೆ ಬೆಲೆಗೆ ಜನರಿಗೆ ಮೆಡಿಸಿನ್ಸ್ ಅವೈಲಬಲ್ ಇದೆಯೋ ಅದೇ ರೀತಿ ಇದು ಅರ್ಜುನ್ ದೇಶಪಾಂಡೆ ಅಂತ, ಇವರು ಮುಂಬೈ ಮೂಲದವರು. ಇವರು ಈ ಕಂಪ್ನಿನ ಅವರು 16 ವರ್ಷ ಇದ್ದಾಗೆ ಈ ಕಂಪ್ನಿನ ಸ್ಟಾರ್ಟ್ ಮಾಡಿದ್ರು. ಸೊ ಈಗ ಥ್ರೂ ಔಟ್ ಇಂಡಿಯಾ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದೆ. ಅಕ್ರಾಸ್ ಇಂಡಿಯಾ ಅರೌಂಡ್ 3000 ಔಟ್ಲೆಟ್ಸ್ ಈಗ ವರ್ಕಿಂಗಲ್ಲಿ ಇದ್ದಾವೆ. ಸೊ ಅದರಲ್ಲಿ ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ನಾವು ತಗೊಂಡಿದ್ದೀವಿ. ನಮ್ಮದು ಮಾಸ್ಟರ್ ಫ್ರಾಂಚೈಸಿನೂ ಇದೆ, ರಿಟೇಲ್ ಫ್ರಾಂಚೈಸಿನೂ ಇಲ್ಲಿ ಇದೆ. ಸೊ ಮಾಸ್ಟರ್ ಫ್ರಾಂಚೈಸಿ ಅಂದರೆ ನಮ್ಮ ಅಂಡರ್ ಯಾರ್ಯಾರು ಬರ್ತಾರೋ, ಅಂದರೆ ನಮ್ಮ ಡಿಸ್ಟಿಕ್ಕಲ್ಲಿ ಯಾರಾದರೂ Generic Aadhar ತಗೊಂಡಾಗ ಅವರೆಲ್ಲ ಕಡೆಗೂ ನಮ್ಮ ಕಡೆಯಿಂದನೇ ಮೆಡಿಸಿನ್ಸು ಸಪ್ಲೈ ಇರುತ್ತೆ. ಮತ್ತು ಇಲ್ಲಿ ನಮ್ಮದು ಹೋಲ್ಸೇಲು ಮತ್ತು ರಿಟೇಲ್ ಎರಡೂ ಇದೆ. ಸೊ ಇದು ಬಂದ್ಬಿಟ್ಟು ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ನಮ್ಮಲ್ಲಿ ಇವಾಗ ನೀವು ಬ್ರ್ಯಾಂಡೆಡ್ ಮೆಡಿಸಿನ್ಸ್ಗೆ ಹೋದರೆ ಜಾಸ್ತಿ ದುಡ್ಡು ಖರ್ಚು ಮಾಡಬೇಕಾಗತ್ತೆ. BP, sugar ಇವರೆಲ್ಲರೂ ತಿಂಗಳಿಗೆ ಏನಿಲ್ಲ ಅಂದ್ರು 2, 3, 4 ಸಾವಿರ, 10,000ವರೆಗೂ ಖರ್ಚು ಮಾಡೋರ್ಗು ಇದ್ದಾರೆ. ಯಾಕಂದರೆ ಸ್ಪೆಂಡ್ ಮಾಡ್ಬೇಕು, ಈಗ ಹಂಗಾಗ್ಬಿಟ್ಟಿದೆ, ಭಾರಿ ದುಬಾರಿ ಆಗೋಗಿದೆ ಬ್ರ್ಯಾಂಡೆಡ್ ಮೆಡಿಸಿನ್ಸ್. ಸೊ ಹಂಗಾಗಿ ಇಲ್ಲಿ ನಮ್ಮ ಮೆಡಿಸಿನ್ಸ್ ಬಂದ್ಬಿಟ್ಟು ಅಪ್ ಟು 80%ವರೆಗೂ, ಎಲ್ಲಾನು 80% ಅಲ್ವಾ, 80%ವರೆಗೂ ಎಲ್ಲ ಮೆಡಿಸಿನ್ಸ್ ಮೇಲೆ ಒಂದೊಂದೊಂದೊಂದು ಡಿಸ್ಕೌಂಟ್ ರೀತಿಯಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಇವಾಗ ಸಪೋಸ್ ಎಕ್ಸಾಂಪಲ್ ಬೇರೆ ಕಡೆ ನಿಮ್ಗೆ 5,000 ಆಗ್ತಾ ಇದೆ ಅಂದರೆ, ನಮ್ಮಲ್ಲಿ ಬರೀ ಅದೇ ಮೆಡಿಸಿನ್ಸು ಅದೇ ಕ್ವಾಂಟಿಟಿ 2,000ಕ್ಕೆ ನಿಮಗೆ ಸಿಗತ್ತೆ ಹೆಚ್ಚು ಕಮ್ಮಿ. ಸೊ ಇದು ಬಂದ್ಬಿಟ್ಟು ಅರ್ಜುನ್ ದೇಶಪಾಂಡೆ ಅಂತ. ಸೊ ಇವರು ನೋಡಿ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರದ್ದು ಐಡಿಯಾ ಎಲ್ಲ ಚೆನ್ನಾಗಿರೋದಕ್ಕೆ, ಜನರಿಗೆ ಉಪಯೋಗ ಆಗ್ತಾ ಇರೋದಕ್ಕೆ, ಸೊ ಇದಕ್ಕೆ ರತನ್ ಟಾಟಾ ಅವರು ಪರ್ಸ್ನಲಿ ಫಂಡಿಂಗ್ ಮಾಡಿ ಇವಾಗ ಥ್ರೂಔಟ್ ಇಂಡಿಯಾ ಎಲ್ಲ ಕಡೆನೂ ಫ್ರಾಂಚೈಸಿ ಔಟ್ಲೆಟ್ಸು ಓಪನ್ ಆಗಿದೆ. ಸೊ ಇಲ್ಲಿ ನಮಗೆ ರತನ್ ಟಾಟಾ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನೀವು ಅರ್ಥ ಮಾಡ್ಕೋಬೋದು, ಇಲ್ಲಿ ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಎಲ್ಲಾನು ಅಷ್ಟೇ ಇವಾಗ ಬ್ರ್ಯಾಂಡೆಡ್ ಮೆಡಿಸಿನ್ಸು ಎಲ್ಲಾದರೆ ಮ್ಯಾನುಫ್ಯಾಕ್ಚರ್ ಆಗುತ್ತವೋ ಅದೇ ರೀತಿಯೇ ನಮ್ಮ ಮೆಡಿಸಿನ್ಸು ಕೂಡ ಮ್ಯಾನುಫ್ಯಾಕ್ಚರ್ ಆಗಿ, ಸೊ ಇಲ್ಲಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ, ಆಯಿತಾ? ಮತ್ತು ಯಾವ ರೀತಿ ನಾವು 80%ವರೆಗೂ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರರ್ಸಿಂದ ಗ್ರಾಹಕರಿಗೆ ಬರುತ್ತೆ, ತಯಾರಕರಿಂದ ಗ್ರಾಹಕರಿಗೆ ಕೈಗೆ ಸಿಗೋದ್ರಿಂದ. ಸೊ ನಮ್ದೆಲ್ಲ ಮೆಡಿಸಿನ್ಸು ಡೈರೆಕ್ಟಾಗಿ ಮುಂಬೈ ಔಟ್ಲೆಟ್ಟಿಂದ ಇಲ್ಲಿಗೆ ಬರೋದ್ರಿಂದ ನಾವು ಕಡಿಮೆ ಬೆಲೆಗೆ ಜನರಿಗೆ ಕೊಡೋಕ್ಕೆ ಸಾಧ್ಯವಾಗ್ತಾ ಇದೆ.
ಸೊ ಅಂದ್ರೆ ಸರ್, ಇವಾಗ ಬೇರೆ ಮೆಡಿಕಲ್ ಶಾಪ್ ಅಲ್ಲಿ ಯಾವ ತರ ಪ್ರೋಸೆಸ್ ಇರುತ್ತೆ?
ಇಲ್ಲಿ ನೋಡಿ, ನೀವು ಇಲ್ಲಿ ನೋಡ್ಬೋದು, ಇದರಲ್ಲಿ ನಿಮಗೆ ಬೇರೆ ಬ್ರ್ಯಾಂಡೆಡ್ ಮೆಡಿಸಿನ್ಸ್ ಎಲ್ಲ ಏನಂತ ಹೇಳಿದ್ರೆ ಅವರು ಬ್ರ್ಯಾಂಡಿಂಗ್ಗೋಸ್ಕರನೇ ಸಾವಿರಾರು ಕೋಟಿಗಳನ್ನ ಖರ್ಚು ಮಾಡ್ತಾ ಇರ್ತಾರೆ. ಬಟ್ ನಮ್ದು ಆ ರೀತಿ ಯಾವ ರೀತಿ ನಾವು ಪ್ರಮೋಷನ್ಸು ಏನೂ ಆಗಲ್ಲ. ನಮ್ಮ ಬ್ರ್ಯಾಂಡೆಡ್ Generic Aadhaar ಬ್ರ್ಯಾಂಡೆಡ್ ನೀವು ಬೇಕಾದ್ರೆ ಗಮನಿಸಿರ್ಬೋದು, ಯಾವುದೇ ಟಿವಿಲಾಗಲಿ ಬೇರೆ ಎಲ್ಲೂ ನಮ್ದು ಆ್ಯಡ್ ಬರಲ್ಲ. ಯಾಕಂದ್ರೆ ಇದ್ರಲ್ಲಿ ಮೇನ್ ಉದ್ದೇಶ ಏನಂತ ಹೇಳಿದ್ರೆ ಗ್ರಾಹಕರಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮೆಡಿಸಿನ್ಸ್ ಅನ್ನ ಕೊಡಬೇಕು ಅನ್ನೋದು. ಯಾಕಂದ್ರೆ ಇವಾಗ ನಮ್ಮ ಇಂಡಿಯಾದಲ್ಲಿ 140 ಕೋಟಿ ಜನ ಇದ್ದಾರೆ, ಎಲ್ಲರಿಗೂ ಈಗ ಎಸೆನ್ಷಿಯಲ್ ಆಗೋಗಿದೆ, ಏನು ಮೆಡಿಸಿನ್ ತಿನ್ನಲೇಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಇಲ್ಲಿ ಜಾಸ್ತಿ ಜನ ಪೂರ್ ಪೀಪಲ್ ಇರೋದ್ರಿಂದ ಅವರೆಲ್ಲ ಏನ್ ಮಾಡಬೇಕು, ಅವ್ರದ್ದು ದುಡ್ದಿದ್ದೆಲ್ಲನೂ ಮೆಡಿಸಿನ್ಸ್ಗೆ ಇಡೋದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಇವರು ಒಂದು ಒಳ್ಳೆ ನಮ್ಮ ಪ್ರಧಾನಮಂತ್ರಿಯವರು ಕೂಡ ಇವಾಗ ಅದೇ ರೀತಿ ಜನೌಷಧಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದೇ ರೀತಿ ಇದು ನಮ್ದು ಪ್ರೈವೇಟ್ದು. ಸೊ ರತನ್ ಟಾಟಾ ಅವರು ಈಗ ಸಪೋರ್ಟ್ ಮಾಡಿ ಎಲ್ಲ ಕಡೆ ಆಗಿರೋದು. ಸೊ ಯಾವ ರೀತಿ ಅಂತೇಳಿ ನಾವು ಇಲ್ಲಿ ನೋಡ್ಬೋದು, ಬೇರೆ ಬ್ರ್ಯಾಂಡೆಡ್ ಮೆಡಿಸಿನ್ಸು ಅಥವಾ ಬೇರೆ ಮೆಡಿಕಲ್ಸ್ ಎಲ್ಲನೂ ಯಾಕೆ ನಿಮ್ಗೆ ರೇಟ್ ಜಾಸ್ತಿ ಅಂತ ಹೇಳಿದ್ರೆ, ಅಲ್ಲಿ ಒಂದು ಬ್ರ್ಯಾಂಡೆಡ್ಗೆ ಒಂದಿಷ್ಟು ದುಡ್ಡಂತ ಹೋಗುತ್ತೆ, ಮತ್ತೆ ಪರ್ಚೇಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಮತ್ತೆ ಹೈ ಮಾರ್ಕೆಟಿಂಗ್ ಎಕ್ಸ್ಪೆನ್ಸಸ್ ಇರುತ್ತೆ, ಸಪ್ಲೈ ಚೈನು, ಅಲ್ಲಿ ಬೇರೆ ಕೊರಿಯರ್ ಏಜೆಂಟ್ಸ್ ಇರ್ತಾರೆ, ಮಾರ್ಕೆಟಿಂಗ್ ಡಿಸ್ಟ್ರಿಬ್ಯೂಟರ್ಸು, ಸ್ಟಾಕಿಸ್ಟು, ಸಬ್ ಸ್ಟಾಕಿಸ್ಟ್ಸ್ ಇರ್ತಾರೆ, ಏಜೆಂಟ್ಸು, ಹೋಲ್ಸೇಲರ್ಸು, ಡಿಸ್ಟ್ರಿಬ್ಯೂಟರ್ಸು, ಇಲ್ಲೆಲ್ಲ ಬಂದು ಅವ್ರ ಕೈಗಳು ಮಾರಿದಾಗ ಏನಾಗ್ತಾ ಇರುತ್ತೆ, ಒಬ್ಬೊಬ್ಬರ ಕೈಯಿಂದ ಒಬ್ಬೊಬ್ಬರ ಕೈಗೆ ಹೋಗ್ತಾ ಇದ್ದಂಗೆನೂ ಅಲ್ಲಿ ಪ್ರೈಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಪ್ರೈಸ್ ಜಾಸ್ತಿ.
ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಸಪೋಸ್ 2 ರೂಪಾಯಿ ಇತ್ತು ಅನ್ಕೊಳ್ಳಿ ಒಂದು ಟ್ಯಾಬ್ಲೆಟ್ ಅನ್ನ ಮಾಡೋಕ್ಕೆ, ಅದು ಗ್ರಾಹಕ ಕೈಗೆ ಸೇರೋಕ್ಕೆ 20ರಿಂದ 30 ರೂಪಾಯಿ ಆಗ್ಬಿಡುತ್ತೆ. ಬಟ್ ನಮ್ಮದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೋ ಅಲ್ಲಿಂದ ಡೈರೆಕ್ಟಾಗಿ ನಮ್ಮಲ್ಲಿ ಬರೋದ್ರಿಂದ ಅದು ನಾವು 3-4 ರೂಪಾಯಿಗೆ ಕೊಡೋಕ್ಕೆ ಸಾಧ್ಯ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು ಬೇಕಾದ್ರೆ, ನಮ್ಮದು ಡೈರೆಕ್ಟ್ ಮುಂಬೈ ವೇರ್ ಹೌಸಿಂದ ಕೋಲಾರ್ಗೆ ಬಂದ್ಬಿಡುತ್ತೆ. ಸೊ ಹಂಗಾಗಿ ನಾವು ನಿಮಗೆ ಕಡಿಮೆ ಬೆಲೆಗೆ ಕ್ವಾಲಿಟಿ ಮೆಡಿಸಿನ್ಸ್ ಅನ್ನ ಕೊಡಲು ಸಾಧ್ಯವಾಗ್ತಾ ಇದೆ.
ಓಕೆ ಸರ್, ಇವಾಗ ನಿಮ್ಮ ಹತ್ರ 80% ವರೆಗೂ ಡಿಸ್ಕೌಂಟ್ ಇದೆ ಅಂತ ಹೇಳ್ತಿದ್ದೀರಲ್ವಾ? ಇವಾಗ ಇಲ್ಲಿಗೆ ಪೇಷಂಟ್ಸ್ ಇಲ್ಲ ಅವರ ಕಡೆಯವ್ರು ಯಾರಾದ್ರೂ ಬರ್ತಾರೆ, ಟ್ಯಾಬ್ಲೆಟ್ಸ್ ಇಲ್ಲ ಮೆಡಿಸಿನ್ ಏನಾದ್ರು ತಗೊಂಡ್ ಹೋಗ್ತಾರೆ, ಅವ್ರು ಮತ್ತೆ ರಿಪೀಟೆಡ್ ಆಗಿ ಬರ್ತಿದಾರ? ಯಾಕಂದ್ರೆ ನಿಮ್ಮ ಪ್ರಾಡಕ್ಟ್ಸ್ ಬೇರೆದಕ್ಕಿಂತ, ನಿಮ್ಮ ಮೆಡಿಸಿನ್ಸ್ ಬೇರೆದಕ್ಕಿಂತ ವಿಭಿನ್ನ, ಅಂದ್ರೆ ನಿಮ್ದೇ ಸಪರೇಟ್ ಜೆನೆರಿಕ್ ಮೆಡಿಸಿನ್ಸ್ ಅಲ್ವಾ, ಅದರಲ್ಲೂ ಡಿಸ್ಕೌಂಟ್ ಹೇಳ್ತಿದ್ದೀರಾ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ, ಅವ್ರು ರಿಪೀಟೆಡ್ ಆಗಿ ಬರ್ತಿದಾರಾ?
ಹಾ, ಹೌದು ಸರ್, ಬರ್ತಿದ್ದಾರೆ. ನಮ್ಮ ಹತ್ರ ರಿಪೀಟೆಡ್ ಆಗಿ ಬರ್ತಿದ್ದಾರೆ. ಅವ್ರು ಬರೋ ಜೊತೆಗೆ ಬೇರೆಯವ್ರನ್ನು ಕರ್ಕೊಂಡ್ ಬರ್ತಿದ್ದಾರೆ. ಯಾಕಂದ್ರೆ ನಾವು ಅಷ್ಟು ಕ್ವಾಲಿಟಿ ಮೆಡಿಸಿನ್ ಕೊಡ್ತಾ ಇದೀವಿ, ಬೇರೆಯವ್ರನ್ನ ಕರ್ಕೊಂಡ್ ಬರ್ತಿದ್ದಾರೆ ಅವರು. ಈಗ ನಮ್ಮ ಹತ್ರ ಮೆಡಿಸಿನ್ಸ್ ತಗೊಂಡು ಹೋದವರು ಅವ್ರ ಫೀಡ್ಬ್ಯಾಕ್ ಚೆನ್ನಾಗಿ ಕೊಡ್ತಿದ್ದಾರೆ, ಒಳ್ಳೆ ಕ್ವಾಲಿಟಿ ಮೆಡಿಸಿನ್ ಇದೆ ಅಂತ ಹೇಳ್ತಿದ್ದಾರೆ. ಮತ್ತೆ ರಿಪೀಟೆಡ್ ಆಗಿ ಮತ್ತೆ ಬರ್ತಿದ್ದಾರೆ, ತಗೊಂಡು ಹೋಗ್ತಿದ್ದಾರೆ.
ಸರ್, ಇವಾಗ ನನ್ಗೊಂದು ಡೌಟ್ ಇದೆ.
ಹೇಳಿ ಸರ್.
ಬೇರೆ ಬ್ರ್ಯಾಂಡ್ ಪ್ರಾಡಕ್ಟ್ಸ್ಗೂ ಮೆಡಿಸಿನ್ಸ್ಗೂ ನಿಮ್ಮ ಹತ್ರ ಸಿಗುವಂತ ಪ್ರಾಡಕ್ಟ್ಸ್ ಅಥವಾ ಮೆಡಿಸಿನ್ಸ್ಗೆ ಏನ್ ಡಿಫ್ರೆನ್ಸ್ ಅಂದ್ರೆ ಪ್ರೈಸ್ ಡಿಫ್ರೆನ್ಸ್, ಆಮೇಲೆ ಕ್ವಾಲಿಟಿ ಡಿಫ್ರೆನ್ಸ್ ಯಾವ ತರ ಆಗುತ್ತೆ ಅಂತ ಸ್ವಲ್ಪ ಹೇಳ್ತೀರಾ?
ಸರ್, ನಿಮ್ಗೆ ಒಳ್ಳೆ ಕ್ವಶನ್ ಕೇಳಿದರೆ ಪ್ರತಿ ಪೇಷಂಟ್ಗೂ ಪ್ರತಿ ಕಸ್ಟಮರ್ಗೂ ಫಸ್ಟ್ ಇದು ಬರೋದು ಇದೇ ಡೌಟು, ಇವರು ಓಪನ್ ಮಾರ್ಕೆಟ್ಗಿನ್ನ ಇಷ್ಟು ಕಡಿಮೆ ಕೊಡ್ತಿದ್ದಾರೆ ಅಂತ ಅವ್ರಿಗೆ ಡೌಟ್ ಬರುತ್ತೆ. ಮೊದಲನೇದಾಗಿ ಹೇಳ್ತೀನಿ, the so called reputed companies ಯಾವ ಪ್ರೆಮಿಸಸ್ ಅಲ್ಲಿ ಯಾವ ಫ್ಯಾಕ್ಟ್ರೀಸ್ ಅಲ್ಲಿ ತಯಾರು ಮಾಡ್ತಾರೋ ನಮ್ಮದು ಸೇಮ್ ಪ್ರೆಮಿಸಸ್ ಅಲ್ಲಿ ತಯಾರಾಗುತ್ತೆ. ನಮ್ಮ ಫೆಸಿಲಿಟೀಸ್ ಎಲ್ಲ GMP approved, WHO approved facilities ಅಲ್ಲಿ ಆಗುತ್ತೆ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ, ಮೆಜರ್ಮೆಂಟ್ಸು ಸ್ಟ್ರೆಂತಲ್ಲಿ ಕಾಂಪ್ರಮೈಸ್ ಇರಲ್ಲ, ಎಲ್ಲ ಸೇಮ್ ಇರುತ್ತೆ. ಸೇಮ್ ಪ್ರಾಡಕ್ಟ್ ಸೇಮ್ ಇದು ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ನೀವು ನೋಡಿ, ಇವಾಗ ಇದು ಓಲಿನಿ ಸ್ಪ್ರೇ ಇದೆ. ಇದೇನಂದ್ರೆ ಒಂದು ಎಕ್ಸಾಂಪಲ್ T20 ನಡೆಯುವಾಗ 10 ನಿಮಿಷಕ್ಕೆ ಒಂದು ಎರಡು ಒಂದು ಸೆಲೆಬ್ರಿಟಿ ಬಂದು ಕೊಡ್ತಾನೆ, ಅವನಿಗೆ ಥೌಸಂಡ್ಸ್ ಆಫ್ ಕ್ರೋರ್ಸ್ ಕೊಡಬೇಕಾಗತ್ತೆ. ಇದೇ ಪ್ರಾಡಕ್ಟ್ ಓಪನ್ ಮಾರ್ಕೆಟಲ್ಲಿ 240 ರೂಪಾಯಿ ಇರುತ್ತೆ. ಈ ಪ್ರಾಡಕ್ಟ್ 240 ರೂಪಾಯಿ, ನಮ್ದು 110 ಕೊಡ್ತೀವಿ. ಸೇಮ್ ಮೆಡಿಸಿನ್ ಇರುತ್ತೆ, ಸೇಮ್ ಸ್ಟ್ರೆಂತ್ ಇರುತ್ತೆ, ಆಯ್ತಾ? ಎರಡೂ ಒಂದೇ ಕೆಲಸ ಮಾಡುತ್ತೆ, MG ಎಲ್ಲ ಒಂದೇ ಇರುತ್ತೆ, ರಿಸಲ್ಟು ಸೇಮ್ ಇರುತ್ತೆ. ಓನ್ಲಿ ಡಿಫ್ರೆನ್ಸ್ ನಮ್ದು ಪ್ರೈಸ್ ಕಡಿಮೆ, ಇನ್ನು ಬೇರೆ ಯಾವುದು ವ್ಯತ್ಯಾಸ ಇರಲ್ಲ. ನೀವು ಅದೇ ರೀತಿ ಇವಾಗ ಆಂಟಿ ಫಂಗಲ್ ಪೌಡರ್ ನೋಡಿ, ಇದು ಅಬ್ಸರ್ವ್ ಪೌಡರ್ ಅಂತ 140 ರೂಪಾಯಿ, 100 ಇದು ಅದೇ ಪ್ರಾಡಕ್ಟ್ ನಮ್ದು 70 ರೂಪಾಯಿ ಕೊಡ್ತೀವಿ ನಾವು. ಹಾಫ್ ಪ್ರೈಸಿಗೆ ಸಿಗುತ್ತೆ ನೀವು ಓಪನ್ ಮಾರ್ಕೆಟ್ ಕಂಪೇರ್ ಮಾಡಿದ್ರೆ. ಇದು ನೋಡಿ, ಇದು ಬಹಳ ಜನ ಉಪಯೋಗಿಸೋಂಥದ್ದು. ಇವಾಗ ಪ್ರತಿಯೊಬ್ಬರಿಗೂ ಗ್ಯಾಸ್ಟ್ರಿಕ್, ಎವ್ರಿ ಮೂರನೇ ವ್ಯಕ್ತಿಯಲ್ಲಿ ಒಬ್ಬ ವ್ಯಕ್ತಿ ಗ್ಯಾಸ್ಟ್ರಿಕ್ ಇರುತ್ತೆ. ಪ್ಯಾಂಡಿ ಅಂತ ಇದು ಎಥಿಕಲ್ ಬ್ರ್ಯಾಂಡು ನೋಡಿ, 15 ಮಾತ್ರೆಗೆ 210 ರೂಪಾಯಿ ಇದೆ. ನಮ್ಮ ಬ್ರ್ಯಾಂಡ್ 10 ಮಾತ್ರೆಗೆ ಬರೀ 35 ರೂಪಾಯಿ ಕೊಡ್ತೀವಿ. ಸೇಮ್ ಇದು, same MG, 40 mg, 30 mg, 40 mg, 30 mg ಎಲ್ಲ ಒಂದೇ ಇರುತ್ತೆ, ಏನು ವ್ಯತ್ಯಾಸ ಇರಲ್ಲ. ಸೇಮ್ ಕ್ವಾಲಿಟಿ ಕೊಡ್ತೀವಿ. ಇನ್ನೊಂದು ಜನಕ್ಕೆ ಏನು ಡೌಟ್, ಇಷ್ಟು ಕಡಿಮೆ ಕೊಡ್ತಾ ಇದಾರಲ್ಲ, ಏನು ಹೆಂಗ್ ಕೊಡ್ತಾರೆ ಅಂತ ಡೌಟ್ ಇರುತ್ತೆ. ಅವ್ರಿಗೆ ಹೇಳೋದು ನಾನು ಏನಂದ್ರೆ, ಕಡಿಮೆ ಕೊಡ್ತಾ ಇದಾರೆ ಅಂದ್ರೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅರ್ಥ ಅಲ್ಲ. ಜಿನೈನ್ ಪ್ರಾಡಕ್ಟ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ತಗೊಂತಾ ಇದ್ರೆ ಅದ್ರ ಪ್ರೈಸ್ ಅಷ್ಟೇ ಇರುತ್ತೆ. ಆಕ್ಚುಲಿ ಈ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಂದ ಜನಕ್ಕೆ ಜಾಸ್ತಿ ಆಗ್ತಾ ಇದೆ ಹೊರಗಿನ ಮಾರ್ಕೆಟ್ ಅಲ್ಲಿ. ನಾವು ಅದೇ ಪ್ರೈಸ್ ಕೊಡ್ತಾ ಇದ್ದೀವಿ, ಕಾರಣ ಇದೆ. ಜಿನೈನ್ ಪ್ರೈಸ್, ಅಫೋರ್ಡಬಲ್ ಪ್ರೈಸ್, ಅದರಲ್ಲಿ ಬೇರೆ ಏನು ಮುಚ್ಚುಮರೆ ಇರೋದಿಲ್ಲ. ಇದೆಲ್ಲ GMP, ಇದು ಆಥರೈಸ್ಡ್ ಲೈಸೆನ್ಸ್ ತಗೊಂಡು ಮಾಡಿರೋಂಥ ಪ್ರಾಡಕ್ಟ್ಸ್ ಇದು. ಸೋ ಕಾಲ್ಡ್ ಏನಿದೆ ರೆಪ್ಯೂಟೆಡ್ ಕಂಪ್ನೀಸ್ ಅವ್ರು ಮಾಡೋ ಅಂತ ಕಡೆ ನಮ್ಮ ಪ್ರಾಡಕ್ಟ್ಸು ಆಗುತ್ತೆ. ಪ್ರತಿಯೊಂದು ಅಷ್ಟೇ. ಇವಾಗ ನೋಡಿ, ಜೆಲ್ ತಗೊಳ್ಳಿ, ನಮ್ಮದು ಬರೀ 30 ರೂಪಾಯಿ ಕೊಡ್ತೀವಿ. ಹೊರಗಡೆ ಆದ್ರೆ ಇದೇ ಜೆಲ್ 120 ರೂಪಾಯಿಗೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಪ್ರಾಡಕ್ಟು ಅಷ್ಟೇ. ನಮ್ದೊಂದು ಆಂಟಿ ಡ್ಯಾಂಡ್ರಫ್ ಶಾಂಪೂ ಇದೆ, ನಮ್ಮ ಪ್ರೈಸ್ 100 ರುಪೀಸ್, ಹೊರಗೆ 210, 230 ಹಂಗೆ ತಗೊಂತಾರೆ. ಪ್ರತಿ ಅಷ್ಟೇ. ಇವಾಗ ಆಂಟಾಸಿಡ್ ಜೆಲ್ ನೋಡಿ, ಇದು ಕಾಮನ್ ಆಗಿ ಎಲ್ಲರೂ ಬಳಸುವಂಥದ್ದು. ಇವಾಗ ಟಿವಿನಲ್ಲಿ ಆಡು ಬರಕ್ ಸ್ಟಾರ್ಟ್ ಆಗಿದೆ, ಜೆಲುಸಿಲ್ ಅಂತ. ಇದು 200 ml price 153 ರೂಪಾಯಿ ಇದೆ. ನಾವು 35 ರೂಪಾಯಿ ಕೊಡ್ತೀವಿ. ಸೇಮ್ ಕ್ವಾಂಟಿಟಿ, ಸೇಮ್ ಪ್ರಾಡಕ್ಟ್. ಪ್ರತಿಯೊಂದು anti diabetic, cardiology, anti cancer, dermatology ಎಲ್ಲ. ಇದು ನೋಡಿ, ಹಿಮ್ಯಾಟನಿಕ್ ಬ್ಲಡ್ ಇಂಪ್ರೂವ್ಮೆಂಟ್ಗೆ ಡೆಕ್ಸಾರೆಂಜ್ ಪ್ಲಸ್ ಅಂತ, ಇದ್ರ ಬೆಲೆ 174 ರೂಪಾಯಿ 200 mlಗೆ. ಇದು ಅದೇ ಪ್ರಾಡಕ್ಟ್ ನಮ್ದ್ರಲ್ಲಿ ಬರೀ 60 ರೂಪಾಯಿ. ಸೇಮ್ ಪ್ರಾಡಕ್ಟ್ ಕೊಡ್ತೀವಿ, ಸೇಮ್ ವರ್ಕ್ ಮಾಡುತ್ತೆ. ಈಚ್ ಅಂಡ್ ಎವ್ರಿಥಿಂಗ್. ಒಂದು ಲೂಪ್ ಇದು ನೋಡಿ, ಜನರಲ್ ಆಗಿ ಯೂಸ್ ಮಾಡೋದು. ಇವಾಗ ಮೊಬೈಲ್ ನೋಡೋರು ಎಲ್ಲ ಹೆಚ್ಚು, ಟಿವಿ ನೋಡೋರು ಜಾಸ್ತಿ, ಡ್ರೈ ಐಸ್ಗೆ ಲೂಬ್ರಿಕೆಂಟ್ ಡ್ರಾಪ್ಸ್ ಅಂತ ಇದು ರಿಫ್ರೆಶ್ ಟಿಯರ್ಸ್ ಅಂತ ಬರುತ್ತೆ, 250 ರೂಪಾಯಿ ಆಗುತ್ತೆ. ನಮ್ಮದು ಕೇವಲ 40 ರೂಪಾಯಿಗೆ ಸಿಗುತ್ತೆ. ಪ್ರತಿ ಈ ರೀತಿ ನಾನು ಎಕ್ಸಾಂಪಲ್ ಫಾಸ್ಟ್ ಮೂವ್ಮೆಂಟ್ ಇರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ.
ಮತ್ತೆ ನೋಡಿ, ಸೆನ್ಸೋಡೈನ್ ಅಂತ ಟಿವಿನಲ್ಲಿ ಇದು ಬರುತ್ತಲ್ಲ ಸೆನ್ಸಿಟಿವ್ ಟೀತ್ಗೆ, ಇದು ನಮ್ಮ ಪ್ರಾಡಕ್ಟ್ 80 ರೂಪಾಯಿ. ಇದು ಬೇರೆ ಸೆನ್ಸೋಡೈನ್ ಅನ್ನೋದು 150 ರೂಪಾಯಿ ಅಂತ ಸ್ಟಾರ್ಟಿಂಗ್ ಪ್ರೈಸು. ಮತ್ತೆ ಅದರಲ್ಲಿ ಡಿಫ್ರೆಂಟ್ ವೇರಿಯೇಷನ್ಸ್ ಇದೆ. ನಮ್ದು ಬರೀ 80 ರೂಪಾಯಿಗೆ ಸಿಗ್ತದೆ ಇದು. ಅದೇ ರೀತಿ ಆಂಟಿ ಇದು ಡರ್ಮಟಾಲಜಿ ಪ್ರಾಡಕ್ಟ್ಸ್ ಇದೆ. ಲುಲಿಕೊನಜೋಲ್ ಕ್ರೀಮ್ ಅನ್ನೋದು ಹೊರಗೆ 200 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ, ನಮ್ದು 70 ರೂಪಾಯಿಗೆ ಸಿಗುತ್ತೆ. ಅದೇ ರೀತಿ ಸೋಪು 70 ರೂಪಾಯಿ, ಹೊರಗೆಲ್ಲ ಇದ್ರ 4 ಪಟ್ಟು ಬೆಲೆ ಇರ್ತದೆ. ಇದೇ ರೀತಿ ಎಲ್ಲ ಪ್ರಾಡಕ್ಟ್ಸ್ ಅಷ್ಟೇ, ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ. ಪ್ರೈಸ್ ಒಂದೇ ನಮ್ದು. ನೋಡಿ, pain for example doctor ortho ಅನ್ನೋದು ಈ ಟಿವಿನಲ್ಲಿ ಬರೋದ್ ಕಾರಣ 158 ರೂಪಾಯಿ ಇದೆ, ನಮ್ದು 80 ರೂಪಾಯಿ ಕೊಡ್ತೀವಿ. ಸೇಮ್ ವಾಲ್ಯೂಮು ಸೇಮ್ ರಿಸಲ್ಟು, ಆ ರೀತಿ ಇರೋದ್ರಿಂದ ಏನು ಭಯ ಬೀಳ್ದಿರ ತಗೊಬೋದು. ನಮ್ಮ ಹತ್ರ ಎಷ್ಟೋ ಜನ ಡಾಕ್ಟರ್ಸೇ ಇವಾಗ ಹೊಸ ಕಾನ್ಸೆಪ್ಟ್ ಏನಂದ್ರೆ ಜನರಿಗೆ ಬರೀಬೇಕು ಅಂತಿದೆ. ಬಟ್ ಪ್ರತಿ ಎಲ್ಲ ಹಾಸ್ಪಿಟ್ಲಲ್ಲಿ ಅವ್ರದ್ದೇ ಫಾರ್ಮಸಿ ಇರೋದ್ರಿಂದ ಅವರು ಬ್ರ್ಯಾಂಡೆಡೇ ಬರೀತಾರೆ. ಬಟ್ ರಿಪೀಟೆಡ್ ಹಾಸ್ಪಿಟಲ್ಸ್ ಎಲ್ಲ ಜನರಿಗೆ ತಗೊಬೋದು ಅಂತ ಅವ್ರ ಮೆಡಿಸನ್ನೇ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅವ್ರು ಎಲ್ಲಿ ಬೇಕಾದ್ರೂ ತಗೊಬೋದು, ಅದರಲ್ಲಿ ಏನು ಜನ ಭಯ ಇಲ್ದಿರ. ನಾವು ಇನ್ನೊಂದೇನಂದ್ರೆ ಹೊಸ ಕಸ್ಟಮರ್ ಬಂದ್ರೆ ನಾವೇ ಹೇಳ್ತೀವಿ, ಬರೀ ಒಂದೊಂದು ಸ್ಟ್ರಿಪ್ ತಗೊಂಡೋಗಿ ನಿಮ್ಗೆ ಅದು ಕೆಲಸ ಮಾಡಿದೆ ಅಂತ ಅನ್ಸಿದ್ರೇನೆ ರಿಪೀಟ್ ಬನ್ನಿ ಅಂತ. ಅದೇ ಕಸ್ಟಮರ್ಸ್ ನಮ್ಗೆ ರಿಪೀಟೆಡ್ ಆಗಿ ಬರ್ತಾ ಇದ್ದಾರೆ, ಇನ್ನೊಬ್ರಿಗೆ ಹೇಳ್ತಿದ್ದಾರೆ. ಈ ರೀತಿ ನಮ್ದು ನಡೀತಾ ಇದೆ ಸರ್. ಜನಕ್ಕೋಸ್ಕರ ಅಂತ ಇರೋದು, ಜನ ಇದನ್ನು ಸದುಪಯೋಗ ಪಡಿಸ್ಕೊಬೋದು. ಅವ್ರ ಮಂತ್ಲಿ ಮೆಡಿಸನ್ ಬಡ್ಜೆಟ್ ಮೇಲೆ ಅಪ್ ಟು 80% ಲೆಸ್ ಆಗುತ್ತೆ. ಈ ಆಪರ್ಚುನಿಟಿ ಎಲ್ಲೂ ಇಲ್ಲ. ಮತ್ತು ನಮ್ಮ ಬ್ರಾಂಚಸ್ಸು ಬಂಗಾರಪೇಟೆ, KGF, ಮುಳಬಾಗ್ಲಲ್ಲಿದೆ. ಈ ರೀತಿ ಎಲ್ಲ ಕಡೆನೂ ಸದುಪಯೋಗ ಪಡಿಸ್ಕೊಬೋದು ಸರ್.
ಸರ್, ಕೋಲಾರಲ್ಲಾದ್ರೆ ಇಲ್ಲೊಂದು ಡಾಮಿನೋಸ್ ಪಿಜ್ಜಾ ಪಕ್ಕದಲ್ಲಿ ನಿಮ್ದು ಶಾಪ್ ಇದೆ, ನಿಮ್ ಮೆಡಿಕಲ್ ಶಾಪ್ ಇದೆ
ಹೌದು ಸರ್, ಹೌದು. ನಾವು SNR circle ಕಡೆಯಿಂದ ಬರೋದಾದ್ರೆ ಬಲ್ಗಡೆ ಕಾಣುತ್ತೆ.
ಒಳಗಡೆ.
ಓಲ್ಡ್ ಬಸ್ ಸ್ಟ್ಯಾಂಡ್ ಇಂದ ಈ ಕಡೆಗೆ ಡೌನ್ಗೆ ಹೋಗುವಾಗ ಎಡಗಡೆಗಿದೆ ಡೊಮಿನೋಸ್ ಪಿಜ್ಜಾ ಅಂತ. ನಮ್ಮ ಎದುರಿಗೆ ನಂದಿನಿ ಪಾರ್ಲರ್ ಇದೆ, ಪಕ್ಕದಲ್ಲಿ ಡೊಮಿನೋಸ್ ಪಿಜ್ಜಾ ಇದೆ, ಕುರುಬೂರುಪೇಟೆ ಮೇನ್ ರೋಡ್.
ಸೊ ಓಕೆ, ಸೊ ಹಾಗೆ ಇಲ್ಲಿ ಬಂಗಾರಪೇಟೆ KGF ಅಲ್ಲಿ ಅಂತ ಹೇಳಿದ್ರಿ.
ಹಾಂ
ಸೊ ಆ ಬ್ರಾಂಚಸ್ ಎಲ್ಲಿದೆ ಅಂತ ಏನಾದ್ರು ಒಂದು ಲ್ಯಾಂಡ್ ಮಾರ್ಕ್ ಹೇಳಿದ್ರೆ?
ಹಾಂ,
ಸರ್, ಇದು ಬಂಗಾರಪೇಟೆಯಲ್ಲಿ ಬಸವೇಶ್ವರ ಮೆಡಿಕಲ್ಸ್ ಅಂತ.
ಹಾಂ sir.
ಅದು ಬಸ್ ಸ್ಟ್ಯಾಂಡ್ ಇಂದ ಬಾಲಚಂದ್ರ ಥಿಯೇಟರ್ಗೆ ಹೋಗೋ ರೋಡಲ್ಲಿ ನಿಮಗೆ ಲೆಫ್ಟ್ ಸೈಡು SBM ATM ಹತ್ರ ಸಿಗತ್ತೆ.
Okay
ಮತ್ತೆ KGF ಅಲ್ಲಿ ಬಂದ್ಬಿಟ್ಟು ಗೀತಾ ರೋಡು 4th cross ಹತ್ರ ಶ್ಯಾಮ್ hospital opposite ಇದೆ, generic Aadhaar ಅಂತಾನೆ ಇರುತ್ತೆ.
okay okay okay
ಮತ್ತೆ ಮುಳ್ಬಾಗ್ಲಲ್ಲಿ ಇದು ಗೌರ್ಮೆಂಟ್ ಹಾಸ್ಪಿಟಲ್ ಆಪೋಸಿಟ್, ಓಕೆನಾ?
okay.
ಅಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇದೆ, ಅದ್ರ ಮುಂದಗಡೆ ನಿಮಗೆ generic Aadhaar ಅನ್ನೋ ಬೋರ್ಡ್ ಕಾಣುತ್ತೆ. ಇದೇ ಅಲ್ದಿರ ನಮ್ದು ಇನ್ನ ಫ್ರಾಂಚೈಸೀಸ್ ಬೇರೆ ಕಡೆನೂ ಹತ್ರದಲ್ಲಿ ಸ್ಟಾರ್ಟ್ ಆಗ್ತವೆ.
ಇಂಟ್ರೆಸ್ಟೆಡ್ ಇರೋರು.
ಮಾಲೂರಲ್ಲಾಗಿರ್ಬೋದು, ಮತ್ತೆ ಶ್ರೀನಿವಾಸ್ಪುರದಲ್ಲೂ ಆಗೋ ಚಾನ್ಸಸ್ ಹತ್ರದಲ್ಲೇ ಇದೆ, ಎನ್ಕ್ವೈರೀಸ್ ಬಂದಿದ್ದಾವೆ. ಮತ್ತೆ ಇದ್ರ ಬಗ್ಗೆ ಬೇರೆ ಯಾರಾದರೂ ಕೂಡ ನಮ್ಮ ಜೊತೆ generic Aadhaar ಜೊತೆ ಟೈಅಪ್ ಆಗಲಿ, ಇಲ್ಲ ನೀವು ಹೊಸದಾಗೆ ಫ್ರಾಂಚೈಸಿ ಓಪನ್ ಮಾಡಬೇಕು, ಮೆಡಿಕಲ್ ಶಾಪ್ ಓಪನ್ ಮಾಡ್ಬೇಕಂತಿರೋರು ನಮ್ಮನ್ನ ಸಂಪರ್ಕ ಮಾಡ್ಬೋದು. ಸೊ ನಮ್ಮ ಕಡೆಯಿಂದ ಏನೇನು ಆಗತ್ತೋ ಅವೆಲ್ಲನೂ ನಾವು ಫೆಸಿಲಿಟೀಸು ಮಾಡ್ಕೊಡ್ತೀವಿ. ಸೊ ಇದರಲ್ಲಿ ನಿಮಗೆ ಜನರಿಗೂ ಸೇವೆ ಮಾಡ್ದಂಗೂ ಆಗತ್ತೆ, ಮತ್ತೆ ನಿಮ್ಮ ಬಿಸ್ನೆಸ್ಸು ಮಾಡ್ದಂಗೆ ಆಗತ್ತೆ, ಎರಡೂ ಇದು ಸರ್ವೈವ್ ಆಗತ್ತೆ ಇಲ್ಲಿ.
ಸೊ ನಿಮ್ ಬಗ್ಗೆ ನನ್ಗೆ ಗೊತ್ತಾದಾಗ ಇದು ಜೆನೆರಿಕ್ ಮೆಡಿಕಲ್ ಶಾಪ್ ಅಲ್ಲಿ ಕಡಿಮೆ ಸಿಗುತ್ತೆ, 80% ವರೆಗೂ ಡಿಸ್ಕೌಂಟ್ ಸಿಗುತ್ತೆ ಅಂತ. ಸೊ ನಾನು ಅದೇ ಅನ್ಕೊಂಡೆ, ಯಾಕೆ ನಮ್ಮ ಪೇಜ್ ಅಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಡಬಾರ್ದು, ನಮ್ಮ ಫಾಲೋವರ್ಸ್ಗೂ ತುಂಬಾ ಉಪಯೋಗ ಆಗುತ್ತೆ, ಕೋಲಾರ ಜನತೆಗೆ ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನು ಇಲ್ಲಿಗೆ ಬಂದೆ, ನಿಮ್ಮ ಹತ್ರ ಮಾಹಿತಿ ತಿಳ್ಕೊಳ್ಳೋಣ ಅಂತ. ಸೊ ತುಂಬಾ ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ಸರ್.
ಹಾಂ, thank you sir. ನೋಡಿ, ಇದನ್ನ ಎಲ್ಲರೂ ನಮ್ಮ ಕೋಲಾರ ಜಿಲ್ಲೆಯ ಜನತೆ ಸದುಪಯೋಗ ಪಡಿಸ್ಕೋಬೇಕು. ಯಾಕಂದ್ರೆ ಈಗ ಇರೋ ಪರಿಸ್ಥಿತಿಗಳಲ್ಲಿ ಸಂಸಾರಗಳು ನಡೆಸೋದೇ ಕಷ್ಟ ಆಗಿದೆ ಎಲ್ಲರಿಗೂ. ಅಂತ ಟೈಮಲ್ಲಿ ಬಂದಿದ್ದ ದುಡ್ಡನ್ನೆಲ್ಲಾನು ಹೋಗಿ ಮೆಡಿಸಿನ್ಸ್ ಮೇಲೆ ಹಾಕೋದ್ರ ಬದಲು, ಯಾಕಂದ್ರೆ ಇವಾಗ ಇಲ್ಲಿ ಸೀನಿಯರ್ ಸಿಟಿಜನ್ಸ್ ಇರ್ಬೋದು, ಅವ್ರು ರೆಗ್ಯುಲರ್ ಆಗಿ ತಗೊಳ್ಳೇಬೇಕು. ಇವಾಗ ಮನುಷ್ಯ ಒಂದ್ 20-30 ವರ್ಷ ಆಗೋಗಿದ್ದಾರೆ ಅಂದ್ರೆ ಎಲ್ಲರಿಗೂ ಯಾವ್ದೋ ರೀತಿ ಒಂದು ಸಮಸ್ಯೆ ಬರ್ತಾ ಇದೆ, ಅವ್ರನ್ನ ಲೈಫ್ ಲಾಂಗ್ ಸಾಯೋವರೆಗೂ ತಗೊಳ್ಳೇಬೇಕು, ಹಂಗ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹೌದು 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 ಹೌದು
ಸೊ ನಾವು ದುಡ್ದಿದ್ರಲ್ಲಿ ಅದಕ್ಕೆ 20ರಿಂದ 30, 40% ವರೆಗೂ ಹೋಗ್ಬಿಡ್ತಾ ಇದೆ.
ಹೌದು.
ನಮ್ಮ ಫ್ಯೂಚರ್ ಆಗ್ಲಿ, ನಮ್ಮ ಮಕ್ಕಳಿಗಾಗ್ಲಿ ಈ ರೀತಿ ಏನೂ ಇರ್ತಾ ಇಲ್ಲ. ಸೊ ಹಂಗಾಗಿ ಇದ್ರದ್ದು ಸದುಪಯೋಗ ಮಾಡ್ಕೊಂಡ್ರೆ ಏನೋ ನಿಮ್ಮ ಏನೋ ಕಷ್ಟದ ದುಡಿಮೆಯಲ್ಲಿ ಸ್ವಲ್ಪ ನೀವು ಸೇವ್ ಮಾಡ್ಬೋದು ಅಂತ ನಮ್ಮ ಅಭಿಪ್ರಾಯ ಸರ್. ಇಲ್ಲಿ ಯಾವುದೇ ರೀತಿ ಗೋಲ್ಮಾಲ್ ಆಗ್ಲಿ ಅಂತವೆಲ್ಲ ಏನೂ ಇಲ್ಲ. ಇಲ್ಲಿ ಎಲ್ಲಾನು GMP approved ಮತ್ತೆ WHO approved ಅಂತ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪ್ನಿಗಳಿಂದಾನೇ ಎಲ್ಲಾನು ನಾವು ನಮಗೆ ಸಪ್ಲೈ ಬರ್ತಾ ಇತ್ತು. ನೀವು ಇಲ್ಲಿ ನೋಡ್ಬೋದು, ಬೇಕಾದ್ರೆ ನಿಮ್ಗೆ ಈ ಕಂಪ್ನಿ ಬಗ್ಗೆ ಗೊತ್ತಿರ್ತದೆ, ಅಬಾಟ್ ಕಂಪ್ನಿ ಅಂತ ಹೇಳ್ಬಿಟ್ಟು ಅಮಾಕ್ಸಿಕ್ಲಾವ್ 625 ಅಂತ ಬರುತ್ತೆ. ಅದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ ಮೆಡಿಸೆಪ್ ಫಾರ್ಮಾ ಅಂತ, ಸೇಮ್ ನಮ್ಮ ಜೆನೆರಿಕ್ ಆಧಾರ್ದು ಕೂಡ ಅಲ್ಲೇ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಸೊ ಒಂದೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅಲ್ಲೇ.
ಮ್ಯಾನುಫ್ಯಾಕ್ಚರರ್ಸ್ ಒಂದು, ಹೌದು, ಸೇಮ್ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರೆ.
ಓಕೆ ಓಕೆ.
ಆದ್ರೆ ಇವರು ಮಾರ್ಕೆಟಿಂಗ್ ಮಾಡ್ಕೊಂಡು ಅದ್ರ ಬೆಲೆನ 150, 200 ರೂಪಾಯಿವರೆಗೂ ಮಾಡ್ತಾರೆ.
ಹಾ ಹಾ.
ನೋಡಿ, ಇಲ್ಲಿ ನೀವು ನೋಡ್ಬೋದು, ಒಂದು ಸ್ಟ್ರಿಪ್ಗೆ ಎಷ್ಟು ನಮ್ದು ಬರೀ 99 ರೂಪಾಯಿ, ಬಟ್ ಅವ್ರದ್ದಾದ್ರೆ 201 ರೂಪಾಯಿ, ಆಲ್ಮೋಸ್ಟ್ ಡಬಲ್ಗಿಂತ ಜಾಸ್ತಿ ಆಯ್ತು.
ಹೌದು ಹೌದು ಹೌದು
ಸೊ ಹಂಗಾಗಿ ಇದರ ಸದುಪಯೋಗ ಎಲ್ಲರೂ ಪಡ್ಕೋಬೇಕಾಗಿ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಸರ್.
ಸರ್. ಹಾಗೆ ಎಲ್ಲ ಜನತೆಗೆ ಇರುವಂತ ಒಂದು ಯಕ್ಷ ಪ್ರಶ್ನೆ, ಇವಾಗಿರೋ ಸಮಾಜದಲ್ಲಿ ಒಂದು ಆರೋಗ್ಯದ ಸಮಸ್ಯೆ ತುಂಬಾ ಕಾಡ್ತಾ ಇದೆ.
ಹೌದು
ಅಂದ್ರೆ ನಾವು ತಿನ್ನೋ ಆಹಾರ ಆಗಿರ್ಬೋದು, ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ಅದರಿಂದ ತುಂಬಾನೇ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ.
ಹೌದು,
ಅದರಲ್ಲೂ BP sugar ಅನ್ನೋದು ತುಂಬಾನೇ ಡೇಂಜರ್, ಇವಾಗ ತುಂಬಾನೇ ಕಾಡ್ತಾ ಇದೆ ಎಲ್ಲರಿಗೂ.
ಎಲ್ಲರೂ ಹೌದು
ಸೊ ಅದಕ್ಕೆ ನಿಮ್ಮ ಹತ್ರ ಸಿಗುವಂತ ಮೆಡಿಸಿನ್ಸ್ಗೂ ಬೇರೆ ಕಡೆ ಸಿಗುವಂತ ಮೆಡಿಸಿನ್, ಯಾಕಂದ್ರೆ ನಾನು ನಾರ್ಮಲ್ ಆಗಿ ನೋಡ್ತಾ ಇರ್ತೀನಿ, ಶುಗರ್ಗೆ BPಗೆ ಅಂತ ತುಂಬಾ ಜನ ತಿಂಗಳಲ್ಲಿ ತುಂಬಾ ಖರ್ಚು ಮಾಡ್ತಾ ಇರ್ತಾರೆ ಹಣನ ಆ ಮೆಡಿಸಿನ್ಸ್ ತಗೊಳಕ್ಕೆ.
ಹೌದು ಹೌದು ಸರ್,
ಸೊ ನಿಮ್ಮ ಹತ್ರ ಅದ್ರದ್ದೆಲ್ಲ ಎಷ್ಟಾಗುತ್ತೆ, ಏನು ಕಡಿಮೆ ಆಗುತ್ತಾ?
ಹೌದು ಸರ್, ಖಂಡಿತ ಕಡಿಮೆ ಆಗತ್ತೆ. ನೋಡಿ, ಇಲ್ಲಿ ನೀವು ಒಂದು
ನೋಡಿ ಸರ್, ಇದು ಫಾರ್ ಎಕ್ಸಾಂಪಲ್ ಇದು ನೋಡಿ, ಇನ್ಸುಲಿನ್ ತಗೊಳ್ಳೋರು ಹ್ಯೂಮನ್ ಮಿಕ್ಸ್ಟರ್ಡ್ ಅಂತ ಇದು ಹೆಚ್ಚಿಗೆ ಬಳಸ್ತಾರೆ. ಇದು ಮಾರ್ಕೆಟ್ ಪ್ರೈಸ್ 178 ರೂಪಾಯಿ ಇದೆ. ಅದೇ ಇದು ನಮ್ದ್ರ ಜನರಿಕ್ ಅಲ್ಲಿ 110 ರೂಪಾಯಿಗೆ ಸಿಗುತ್ತೆ. ಇದು ಅಷ್ಟೇ ಗ್ಲಿಮಿಪ್ರೈಡ್ ಡೊಂಪೆ, ಇದು ಮೆಟೋಪ್ರೋಲಾಲ್ ಅಂತ, ಮೆಟ್ಫಾರ್ಮಿನ್ ಅಂತ, ಹೊರಗಡೆ ಇರೋದಕ್ಕಿಂತ ನಮ್ದು ಬರೀ 20 ರೂಪಾಯಿ ಒಂದು ಸ್ಟ್ರಿಪ್ಗೆ ಸಿಗುತ್ತೆ. ನೀವು ಇದೇ ಬೇರೆ ಕಡೆ ತಗೊಂಡ್ರೆ ಹೆಚ್ಚಿಗಿರುತ್ತೆ.
ರೇಟ್ ಇಲ್ಲಿದೆ 178 ರೂಪಾಯಿ. ಇದು ನೋಡಿ, 178 ರೂಪಾಯಿ 15 ಮಾತ್ರೆಗೆ. ನಮ್ದು ಬರೀ 20 ರೂಪಾಯಿ 10 ಮಾತ್ರೆಗೆ.
20 ರೂಪಾಯಿ 10 ಮಾತ್ರೆಗೆ. ಇದು ಒಂದು ಸ್ಟ್ರಿಪ್ ಮಾತ್ರನ,
ಅಂದ್ರೆ 15 ಮಾತ್ರೆಗೆ ನಮ್ದು 30 ರೂಪಾಯಿ ಆಗತ್ತೆ, ಇವ್ರದ್ದು 180 ರೂಪಾಯಿ ಆಗ್ತಾ ಇದೆ. ಸೊ ಇದ್ರಲ್ಲೇ ನೀವು ನೋಡ್ಕೋಬಹುದು ನಮ್ದು ಎಷ್ಟು ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದೀವಿ ಏನು ಅಂತ.
ಒಂದು ಸ್ಟ್ರಿಪ್ ತಗೊಳ್ಳೋದು ನಮ್ 1 ಮಂತ್ ಕೋರ್ಸ್ ಬರುತ್ತೆ.
ಹೌದು,
ಅಷ್ಟು ಮೆಡಿಸಿನ್ ನಮಗೆ ಕೊಡ್ತೀವಿ ಸೇಮ್ ಸ್ಟ್ರೆಂತ್ನ. ಪ್ರತಿಯೊಂದು ಅಷ್ಟೇ ನಿಮ್ಗೆ ಕಡಿಮೆ ಆಗುತ್ತೆ. ಈ ಒಮೇಜ್ ಅನ್ನೋದು ಗ್ಯಾಸ್ಟ್ರಿಕ್ಗೆ ಕಾಮನ್ ಆಗಿ ಯೂಸ್ ಮಾಡೋ ಅಂಥದ್ದು. ಒಮೇಜು ಹೊರಗೆ 30 ರೂಪಾಯಿ ಪರ್ 10 ಕ್ಯಾಪ್ಸೂಲ್ಸ್, ನಮ್ದು 15 ರೂಪಾಯಿಗೆ ಸಿಗುತ್ತೆ. ಸೇಮ್ ಇದು ಮೋಸ್ಟ್ ಕಾಮನ್ಲಿ ಯೂಸ್ಡ್ ಇದು ಗ್ಯಾಸ್ಟ್ರಿಕ್ ಇದಕ್ಕೆ. ಆ ಥರ
ಇದು ಅಷ್ಟೇ BP ಪೇಷಂಟ್ಗಳವ್ರಿಗೆ ಇದು ಟೆಲ್ಮಿಸಾಟನ್, ಟೆಲ್ಮಿ ಕೈಂಡ್ ಅಂತ ಕೊಡ್ತಾರೆ, ಟೆಲ್ಮಿ ಕೈಂಡ್ ಎಚ್ ಅಂತ ಕೊಡ್ತಾರೆ. ಇವೆಲ್ಲ ನೋಡಿ ನಮ್ಮಲ್ಲಿ ಬರೀ ಒಂದು ಸ್ಟ್ರಿಪ್ಗೆ 20 ರೂಪಾಯಿ ಅಷ್ಟೇ.
20 ರೂಪಾಯಿ ಆಗುತ್ತೆ.
ಬೇರೆ ಕಡೆ ಎಲ್ಲ ತಗೊಂಡಾಗ 60, 70, 80 ರೂಪಾಯಿವರೆಗೂ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಇರ್ತದೆ. ಸೊ ನಮ್ಮ Generic Aadhar ತಗೊಂಡಾಗ ಬರೀ 20 ರೂಪಾಯಿ ಒಂದು ಸ್ಟ್ರಿಪ್ಗೆ. ಸೊ ಅವರೊಂದು ಶೀಟ್.
ನಮ್ದು ಪ್ರೋಟೀನ್ ಪೌಡರ್ಸ್ ಎಲ್ಲ ಹೊರಗೆಲ್ಲ ತುಂಬಾ ಇದಾಗುತ್ತೆ, ನಮ್ದು ಬಹಳ ಕಡಿಮೆ ಸಿಗುತ್ತೆ.
ಹೌದು ಸರ್, ಇಲ್ಲಿ ನೋಡಿ ಇದು sugar free protein powders available ಇರುತ್ತೆ. ಯಾಕಂದ್ರೆ ಇವಾಗ ಡಿ ಪ್ರೋಟೀನ್, ಬಿ ಪ್ರೋಟೀನ್ ಅಂತ ಹೇಳ್ಬಿಟ್ಟು ಮತ್ತೆ ನೀವು ಟಿವಿಲೆಲ್ಲ ಆ್ಯಡಲ್ಲೆಲ್ಲ ನೋಡಿರ್ತೀರಾ, ಓಕೆನಾ?
ಬ್ರ್ಯಾಂಡ್ ತಗೊಂಡು.
ಸೊ ಶುಗರ್ ಪೇಷಂಟ್ಸ್ಗೆ ಸುಸ್ತಾಗತ್ತೆ, ಇದಕ್ಕೆಲ್ಲಾನು ಪ್ರೋಟೀನ್ ಪೌಡರ್ಸ್ ಅಂತ ಹೇಳ್ಬಿಟ್ಟು ಅದೇ ಕ್ವಾಲಿಟಿ ಅದೇ ಸ್ಟ್ರೆಂತ್ ಇರುತ್ತೆ. ಬರೀ ನಮ್ದು 130 ರೂಪಾಯಿ, 150 ರೂಪಾಯಲ್ಲೇ ಸಿಗ್ತವೆ ಇವೆಲ್ಲ ಕೂಡ ಅಷ್ಟೇ. ಕೊನೆಯದಾಗಿ ನಾನು ನಮ್ಮ ಕೋಲಾರ ಜನತೆಗೆ ಹೇಳೋದಿಷ್ಟೇ, ನಾವು ಈ Generic ಆಧಾರನ್ನ ಸ್ಟಾರ್ಟ್ ಮಾಡಿದ್ದೇ ನಮ್ಮ ಜಿಲ್ಲೆಯವ್ರಿಗೆ ಏನಾದರೂ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ. ಇದು ಬರೀ ಬಿಸ್ನೆಸ್ ಪರ್ಪಸ್ ಅಲ್ಲ. ಸೊ ಇಲ್ಲಿ ನೀವು ಧೈರ್ಯವಾಗಿ ಬಂದು ಮೆಡಿಸಿನ್ಸನ್ನು ತಗೊಳ್ಳಿ, ಮತ್ತು ನಿಮ್ಗೆ ಗೊತ್ತಿರೋರ್ಗು ರೆಫರ್ ಮಾಡಿ. ಯಾಕಂದರೆ ಈಗ ಆಲ್ರೆಡಿ ತಗೊಂಡೋಗಿರೋರೆಲ್ಲನೂ ಬೇರೆಯವ್ರಿಗೆ ಹೇಳ್ತಾ ವರ್ಡ್ ಆಫ್ ಮೌತಿಂದನೇ ನಮಗೆ ಕಸ್ಟಮರ್ಸ್ ಜಾಸ್ತಿ ಆಗ್ತಾ ಇರೋದು. ಓಕೆ, ಮತ್ತು ಇಲ್ಲಿ ಕ್ವಾಲಿಟಿ ಬಗ್ಗೆ ಯಾವುದೇ ರೀತಿ ಡೌಟ್ ಇಲ್ಲ. ಯಾಕಂದರೆ ಇಲ್ಲಿ ನಮ್ಮಲ್ಲಿ ಡಾಕ್ಟರ್ಸೇ ಬಂದು ಅವರಿಗೆ ಮತ್ತು ಅವ್ರ ಅಪ್ಪ ಅಮ್ಮ ಅವ್ರಿಗೆಲ್ಲನೂ ತಗೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇದೆ. ಸೊ ಹಂಗಾಗಿ ನೀವು ಯಾವುದೇ ರೀತಿ ಅನುಮಾನ ಇಲ್ದಿರ ನಮ್ಮ ಹತ್ರ ಬಂದು ನೀವು ಮೆಡಿಸಿನ್ಸನ್ನು ತಗೊಂಡು ಹೋಗ್ರಿ. ನಮ್ಮ ಡಿಸ್ಟಿಕ್ಕಲ್ಲಿ ಕೋಲಾರ, ಬಂಗಾರಪೇಟೆ, KGF, Mulbagal ಎಲ್ಲ ಕಡೆ ನಮ್ಮ Generic Aadhaar ಶಾಪ್ಸು ಅವೈಲಬಲ್ ಇದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನೀವು ತಗೊಳ್ಳಿ, ನಿಮ್ಮ ಎಕ್ಸ್ಪೆನ್ಸಸನ್ನು ಕಮ್ಮಿ ಮಾಡಿ, ಮತ್ತು ನಿಮ್ಗೆ ಗೊತ್ತಿರೋರ್ಗೂ ಹೇಳಿ, ಪಾಪ ಕಷ್ಟದಲ್ಲಿರೋರ್ಗೂ ಹೇಳಿ, ಎಲ್ಲರಿಗೂ ಉಪಯೋಗ ಆಗಲಿ ಅಂತಲೇ ಇದು ನಾವು ಮಾಡ್ತಿರೋದು.
ಸರ್, ನಾನು ಒಂದು 6 ತಿಂಗಳಿಂದ ಬರ್ತಾ ಇದ್ದೀನಿ. ತುಂಬ ಕಡಿಮೆ ಇದೆ. ನಾನು ಎಲ್ರಿಗೂ ಪ್ರಿಫರ್ ಮಾಡ್ತೀನಿ. ಬೆಸ್ಟ್ ಇದು ಆಧಾರ್ ಜನರಿಗೂ ಚೆನ್ನಾಗಿದೆ, ಮೆಡಿಸಿನು ಚೆನ್ನಾಗಿದೆ.
ಸೊ ಬೇರೆ ಮೆಡಿಸಿನ್ ಇದಕ್ಕೇನು ಕಂಪೇರ್ ಮಾಡಂಗಿದ್ರೆ ಸರ್, ಎಲ್ಲ ಪರವಾಗಿಲ್ವಾ ಇಲ್ಲ ಯಾವ ತರ ಅಂತ?
ಸರ್, ಏನಿಲ್ಲ, ಮೆಡಿಸಿನ್ಸ್ ಎಲ್ಲ ಸೇಮ್ ಇರುತ್ತೆ, ಕಂಪ್ನಿ ಬೇರೆ ಇರುತ್ತೆ. ನಾವು ಏನು ಕೊಡ್ತಾರೆ ಪ್ರಿಸ್ಕ್ರಿಪ್ಷನ್ ಅದ್ರ ಪ್ರಕಾರ ಇಲ್ಲಿ ತೊಗೊಂಬಂದು ಕೊಟ್ಟರೆ ಕಂಪ್ನಿ ಬೇರೆ ಇದ್ರೂ ಸೇಮ್ ಕಂಟೆಂಟ್ಸ್ ಇರುತ್ತೆ, ಆರಾಮಾಗಿ ತಗೋಬೋದು. ತುಂಬ ಕಡಿಮೆ ಇದೆ ರೇಟು.